100ಕ್ಕೆ 100ರಷ್ಟು ಪ್ರಸ್ತುತ ಚುನಾವಣೆಯಲ್ಲಿ ಅತ್ಯಧಿಕ ಲೀಡ್ನಲ್ಲಿ ಜಯ ಸಾಧಿಸುತ್ತೇನೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ ಎಂದು ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್.ಈಶ್ವರಪ್ಪ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷ ತಮಗೆ ತಾಯಿ ಇದ್ದಂತೆ, ಷಡ್ಯಂತರ ಕುತಂತ್ರದಿಂದ ತಾತ್ಕಾಲಿಕವಾಗಿ ಬಿಜೆಪಿ ಪಕ್ಷದಿಂದ ಹೊರಗಿದ್ದೇನೆ. ಚುನಾವಣೆಯಲ್ಲಿ ಜಯ ಸಾಧಿಸಿದ ನಂತರ ಮತ್ತೆ ಬಿಜೆಪಿ ಸೇರ್ಪಡೆಯಾಗ್ತೇನೆ, ನರೇಂದ್ರ ಮೋದಿ ಅವರಿಗೆ ಬೆಂಬಲ ವ್ಯಕ್ತಪಡಿಸುತ್ತೇನೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಯಡಿಯೂರಪ್ಪ ಅವರ ಪುತ್ರ ಬಿವೈ ವಿಜಯೇಂದ್ರ ವಿರುದ್ಧ ಕೆ.ಎಸ್.ಈಶ್ವರಪ್ಪ ಟೀಕಾ ಪ್ರಹಾರ ನಡೆಸಿ ಆರೋಪಗಳ ಸುರಿಮಳೆಗೈದರು.
ಬಹಳ ಜನ ಬೇರೆ ಪಕ್ಷದ ಎಲ್ಲ ಪ್ರಮುಖರು ಕೂಡ ನಮಗಾಗಿ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದನೂ ಹೇಳ್ಕೊಂಬಂದಿದ್ದೇನೆ. ಮತ್ತು ನಾನು ಈ ಚುನಾವಣೆಯಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಅತಿ ಹೆಚ್ಚು ಬೆಂಬಲ ಇರ್ತಾ ಇರೋಂಥ ಸಂದರ್ಭ, 100ಕ್ಕೆ 100 ಈ ಚುನಾವಣೆ ಗೆಲ್ತೇನೆ, ಈ ವಿಶ್ವಾಸ ನನಗಿದೆ. ಇದಾದ ನಂತರ ಮತ್ತು BJPಗೆ ಬೇಡ ಅಂದರೂ ಕರ್ಕೋತಾರೆ, ಬೇಡ ಅಂತ ಯಾರೂ ಅನ್ನಲ್ಲ. ನಾನೇ BJPಗೆ ಸೇರ್ತೇನೆ ಮತ್ತು ನರೇಂದ್ರ ಮೋದಿಯವರಿಗೆ ಕೈ ಎತ್ತುತ್ತೇನೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ಇದು ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಿದ್ದೇನೆ, ಕುತಂತ್ರದಿಂದ ಹೊರಗಿದ್ದೇನೆ, ಷಡ್ಯಂತ್ರದಿಂದ ಹೊರಗಡೆ ಇದ್ದೇನೆ. ಅಪ್ಪ ಮಕ್ಕಳು ಕುತಂತ್ರ ಮಾಡಿ ಷಡ್ಯಂತ್ರವನ್ನು ಮಾಡಿ ಇವತ್ತು ಅವರು ಹೊರಗಾಕಬೇಕು ಅಂತ ಪ್ರಯತ್ನ ಬಹಳ ದಿನ ನಡೆಸಿದ್ರು. ಅದು ಇವತ್ತು ಅವರಿಗೆ ಸ್ವಲ್ಪ ಸಮಾಧಾನ ಇದ್ದಿದ್ದು. ಆದರೆ ಬಹಳ ಜನ ಇಡೀ ರಾಜ್ಯದಿಂದ ಫೋನ್ ಮಾಡ್ತಾ ಇದ್ದಾರೆ, ನಮ್ಗೆ ತುಂಬ ನೋವಾಗಿದೆ. 40 ವರ್ಷ ಈ ಪಕ್ಷವನ್ನು ನೀವು ಕಟ್ಕೊಂಬಂದ್ರಿ, ನೀವು ಕಟ್ಕೊಂಬಂದಿರೋಂಥ ಪಕ್ಷಕ್ಕೆ ಒಬ್ಬ ಎಳಸು ರಾಜ್ಯಾಧ್ಯಕ್ಷ, ಆ ರಾಜ್ಯದ ಅಧ್ಯಕ್ಷನಿಗೆ ಭಾರತೀಯ ಜನತಾ ಪಾರ್ಟಿ ಅಂದರೆ ಏನೂ ಗೊತ್ತಿಲ್ಲ, ಅಪ್ಪನ ಇನ್ಫ್ಲೂಯೆನ್ಸಿಂದ ರಾಜ್ಯ ಅಧ್ಯಕ್ಷ ಆಗಿರೋರು. ಅವರು ಇವತ್ತು ನಿಮ್ಮ ಸಸ್ಪೆಂಡ್ ಮಾಡಿದ್ದಾರೆ ಅಪ್ಪ ಮಕ್ಕಳು ಸೇರಿ ಅಂತಂದರೆ ನಮಗೆ ತುಂಬ ನೋವಾಗಿದೆ ಅನ್ನೋಂಥ ಮಾತು ಹೇಳಿದ್ದಾರೆ. ಅವರೆಲ್ಲರಿಗೂ ಹೇಳಿದ್ದೀನಿ, ನಾವು ನೀವು ಸೇರೇ ಕಟ್ಟಿದ ಪಕ್ಷ. ದಿವಂಗತ ಅನಂತ್ ಕುಮಾರ್ ಇರ್ಬೋದು, BB ಶಿವಪ್ಪನವ್ರು ಇರ್ಬೋದು, ಅನೇಕ ಹಿರಿಯರು, ನಮ್ಮ DS ಶಂಕರಮೂರ್ತಿಯವರು ಇರ್ಬೋದು, ರಾಮಚಂದ್ರ ಗೌಡರು ಇರ್ಬೋದು, ಎಲ್ಲರೂ ಪ್ರಯತ್ನ ಮಾಡಿ ಈ ಪಕ್ಷವನ್ನು ಒಂದು ರೂಪಕ್ಕೆ ನಾವು ತಂದಿರೋದು. 6 ತಿಂಗಳು ಕಾದು ರಾಜ್ಯಾಧ್ಯಕ್ಷ ಪೋಸ್ಟ್ ವೇಕೆಂಟ್ ಇಟ್ಕೊಂಡು ಹಠ ಮಾಡಿ ಯಡಿಯೂರಪ್ಪನ ಡೆಲ್ಲಿ ಹೋಗಿ ಹಠ ಮಾಡಿ ಅಧ್ಯಕ್ಷರು ಮಾಡಿದಂಥ ವಿಜೇಂದ್ರ ಇವತ್ತು ನಮ್ಮನ್ನು ಹೊರಗಾಕಿದ್ದಾರೆ ಅಂತ ಕೇಳಿ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರು ನೋವಿಂದ ನಂಗೆ ಫೋನ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಮಾಧಾನ ಮಾಡಿದ್ದೇನೆ. ಇದು ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಹೊರಗಿರೋದು. ಇವತ್ತು ಮಧ್ಯಾಹ್ನ ನಾನು ಹೇಳಿದೆ 6 ಗಂಟೆಗೆ.
ನೀತಿ ನಿಯಮ ಇಲ್ಲದೇನೆ ಕಾಂಗ್ರೆಸ್ನವ್ರ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಅಪ್ಪ ಮಕ್ಕಳು 60,000ರಿಂದ 10,000ಕ್ಕೆ ಇಳಿದು ಅವ್ರ ನೈತಿಕತೆ ಪ್ರಶ್ನೆನೇ ಇಲ್ಲ. ಕುಂಕುಮ ಯಾವಾಗಾರು ಹಚ್ಕೋತಾರೆ, ಯಾವಾಗಾರು ತೆಗಿತಾರೆ. ಅವರಪ್ಪ KJPಗೆ ಹೋಗಿದ್ದರು. ಆಗ KJPಗೆ ಹೋದಂಥ ಸಂದರ್ಭದಲ್ಲಿ ಅವರು ಟಿಪ್ಪು ಸುಲ್ತಾನನ ಜಯಂತಿನಲ್ಲಿ ಮುಸಲ್ಮಾನರು ಕ್ಯಾಪ್ ಹಾಕ್ಕೊಂಡಿದ್ದು ನಾವೆಲ್ಲ ನೋಡಿದ್ದೇವೆ. ಅವಾಗಲೂ ಹೇಳಿದರು, ಎಲ್ಲರ ಜೊತೆಗೆ ನಾವು ಎಲ್ಲ ಧರ್ಮದವ್ರ ಜೊತೆ ಬೆರಿಬೇಕು ಅಂತ. ಎಲ್ಲರ ಜೊತೆಗೂ ಬೆರೀರಿ, ನಾನು ಬೇಡನ್ನಲ್ಲ. ಹಣೆ ಬರುತ್ತೆ ಕುಂಕುಮ ಯಾಕೆ ಕಳಿಸ್ಕೋತೀರಿ? ಹಿಂದೂ ಧರ್ಮ ಬೇಡವಾ? ನಾನು ವಿಜೇಂದ್ರಂಗೂ ಕೇಳ್ತೇನೆ ಇದೇ ಮಾತನ್ನು, ಗೀತಾ ಶಿವರಾಜ್ ಕುಮಾರ್ಗೂ ಮತ್ತು ಶಿವರಾಜ್ ಕುಮಾರ್ಗೂ ಕೇಳ್ತೇನೆ. ಅವ್ರಿಗೂ ಕೂಡ ಕುಂಕುಮ ಹಚ್ಚಿದ್ದನ್ನು, ಅಳಿಸಿದ್ದನ್ನು, ವೈರಲ್ ಆಗಿರೋದನ್ನು ನಾನು ಕಂಡಿದ್ದೀನಿ. ಹಾಗಾಗಿ ವಿಜೇಂದ್ರ ಇರ್ಬೋದು, ಅದೇ ರೀತಿ ಗೀತಾ ಶಿವರಾಜ್ ಕುಮಾರ್ ಇರ್ಬೋದು, ಶಿವರಾಜ್ ಕುಮಾರ್ ಇರ್ಬೋದು, ಎಲ್ಲರೂ ಕೂಡ ಹಿಂದೂ ಸಮಾಜದ ಕ್ಷಮೆ ಕೇಳಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇಲ್ಲ, 3 ಚಿಹ್ನೆ ಆಯ್ಕೆ ಮಾಡೋದಕ್ಕೆ ಅವರು ಅವಕಾಶ ಕೊಡ್ತಾರೆ. ಅಲ್ಲೇನೋ.